ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನು ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಒಳ್ಳೆಯ ದಿನ, ಶುಭ ದಿನ. ತಮಗೆಲ್ಲರಿಗೂ ಗೊತ್ತು, ಅಕ್ಷಯ ತದಿಗೆ ಆ ದಿನಕ್ಕೋಸ್ಕರ ಕಾಯುವಂಥವ್ರು ಎಷ್ಟೋ ಜನ ಇದ್ದಾರೆ. ಯಾಕಂದರೆ ಉತ್ತಮವಾದಂಥ ವಸ್ತುಗಳನ್ನು ಖರೀದಿ ಮಾಡಬೇಕು, ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ದೇವರ ಪೂಜೆಗಳನ್ನು ಮಾಡಬೇಕು, ಏನೋ ಸಂಭ್ರಮದಲ್ಲಿರ್ತಾರೆ. ಅದೇ ಪ್ರಕಾರ ಈ ಸಲ ದೇವತಾ ಕಾರ್ಯಗಳನ್ನು ಯಾವ್ದು ಬೇಕಾದರೂ ಮಾಡ್ಬೋದು, ಆದರೆ ಮದುವೆ, ಗೃಹ ಪ್ರವೇಶ, ಮುಂಜಿ ಇದೆಲ್ಲ ಮಾಡುವ ಹಾಗಿಲ್ಲ. ಹಾಗೆ ನಿನ್ನೆನೇ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಈ ರೀತಿಯಾಗಿ ಸರಳವಾದಂಥ ಕೆಲವೊಂದು ವಸ್ತುವನ್ನು ಮನೆಗೆ ತಂದುಕೊಳ್ಳಿ ಅಂತ. ಸರಳವಾದಂಥ ವಸ್ತುವನ್ನು ಅದು ಮನೆಗೆ ತಂದಾಗ ಅದು ಮಹಾಲಕ್ಷ್ಮಿಯ ಸಂಕೇತ ಆಗುತ್ತೆ. ಆ ಮಹಾಲಕ್ಷ್ಮಿಯ ಸಂಕೇತದಿಂದ ನಮಗೇನು ಕೋಟ್ಯಾನುಗಟ್ಟಲೆ ಬರುತ್ತೆ ಅಂತಲ್ಲ, ಏನೋ ಮನೆಯಲ್ಲಿ ಸುಧಾರಣೆಗಳಾಗತ್ತೆ. ಒಂದು ಬಟ್ಟೆಗಿರಲಿ ಅಥವಾ ಹೊಟ್ಟೆಗಿರಲಿ ಅಥವಾ ಏನೋ ಸಾಲಗಳನ್ನು ತೀರಿಸ್ಕೊಳ್ಳೋಕ್ಕಿರಲಿ ಅಥವಾ ಇನ್ಯಾವುದಕ್ಕೋ ಇರಲಿ, ಏನೋ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ದಂಗೆ ಕಾಣುತ್ತೆ ನಮಗೆ. ಇದು ಖಂಡಿತ ಇದನ್ನು ನೋಡಿ ಬೇಕಿದ್ದರೆ ಇದು ನಮ್ಮ ಜೀವನದಲ್ಲಿ ಸ್ವಲ್ಪ ಆದರೂ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳೋಕ್ಕಾಗತ್ತೆ. ಜೊತೆಗೆ ಏನೋ ಒಂದು ಒಳ್ಳೆಯದಾಯಿತು ಅನ್ನೋದನ್ನು ತೋರಿಸ್ಕೊಡುತ್ತೆ ಅಕ್ಷತೆ. ಅದು ಅಕ್ಷಯ ಆಗತ್ತೆ. ಈಗ ನಾವು ಅದಕ್ಕೆ ಹೇಳಿದ್ದೇನೆ, ಅಕ್ಕಿ ತೊಗೊಂಡು ಬನ್ನಿ, ಅಕ್ಕಿನೇ ಅಕ್ಷಯ, ಅಕ್ಷಯ ಆಗತ್ತೆ ಅಂತ. ಎಷ್ಟೋ ಜನರ ಮನೇಲಿ ಪಾಪ ರೇಷನ್ ಅಕ್ಕಿ ಅಷ್ಟೇ ಸಾಕಾಗಲ್ಲ, ಮತ್ತೆ ಅವರು ಅಕ್ಕಿಯನ್ನು ಕೊಂಡ್ಕೊಬರ್ಬೇಕು. ದಯವಿಟ್ಟು ತಾವುಗಳು ಪ್ರಥಮವಾಗಿ ಅಕ್ಕಿಯನ್ನು ತಂದು ಪೂಜೆ ಮಾಡಿ ಅಂತ ಹೇಳಿದ್ದೆ. ಹಾಗೆ ಈಗೆಲ್ಲ ಮಹಾಭಾರತದಿಂದಲೂ ಬಹುಶಃ ಅಕ್ಷಯ ತದಿಗೆಗೆ ಅಷ್ಟು ಮಹತ್ವ ಇತ್ತು. ಹಿಂದೆ ತಾಯಿ ದೇವಿ ದ್ರೌಪದಿಯ ವಸ್ತ್ರಾಭರಣ ಆಗುವಂಥ ಸಂದರ್ಭದಲ್ಲಿ ವಸ್ತ್ರಾಭರಣ ಆಗಿತ್ತು. ಆಗ ಕೃಷ್ಣ ಪರಮಾತ್ಮನನ್ನು ಕೇಳ್ತಾಳೆ, ಕೃಷ್ಣ ನನ್ನ ಮರ್ಯಾದೆಯನ್ನು ಉಳಿಸಪ್ಪ ಅಂತ ಕೇಳಿದಾಗ ಕೃಷ್ಣ ಕೊಟ್ಟಿರೋದು ಒಂದೇ ಸೀರೆ, ಆದರೆ ಅದು ಅಕ್ಷಯ ಆಗತ್ತೆ ಅವಳಿಗೆ. ಅಕ್ಷಯ ಆಗಿ ಎಷ್ಟರ ಮಟ್ಟಿಗೆ ಅಕ್ಷಯವಾಗತ್ತೆ ಅಂದರೆ, ದುಶ್ಯಾಸನ ಅದನ್ನು ಎಳೆದು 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 ಕುಸಿದು ಬೀಳುವ ತನಕನೂ ಅಕ್ಷಯ ಆಗತ್ತೆ ಆ ಸೀರೆ. ಹಾಗಾಗಿ ಆವತ್ತಿನ ಒಂದು ದಿನ ಅಕ್ಷಯ ತದಿಗೆ ಅಂತಾರೆ. ಜೊತೆಗೆ ಇನ್ನೊಂದು ಸಲ ಮಹಾಭಾರತದಲ್ಲೇ ವನವಾಸಕ್ಕೆ ಹೋಗಿರ್ತಾರೆ. ಇದು ದುರ್ಯೋಧನಿಗೆ ಗೊತ್ತಾಗತ್ತೆ. ಆ ಗೊತ್ತಾದಂಥ ಸಂದರ್ಭದಲ್ಲಿ ದುರ್ವಾಸ ಮುನಿಗಳನ್ನು ಕಳಿಸ್ಕೊಡ್ತಾರೆ. ಅಲ್ಲೂ 100 ಜನ ಶಿಷ್ಯರ ಜೊತೆ ಕಳಿಸ್ಕೊಡ್ತಾನೆ. ಏನಂದರೆ ಅವರಲ್ಲಿ ಹೊಟ್ಟೆಗೆ ಸರಿ ತಿನ್ನೋಕ್ಕಿಲ್ಲ, ದುರ್ವಾಸ ಮುನಿಗಳಂತೂ ತುಂಬ ಕೋಪಿಷ್ಟ್ರು, ಅವ್ರಿಗೆ ಏನೇ ಹೆಚ್ಚು ಕಡಿಮೆ ಮಾಡಿದ್ರು ಶಾಪವನ್ನು ಕೊಡ್ತಾರೆ ಅನ್ನೋ ಉದ್ದೇಶಕ್ಕೆ ಆ ರೀತಿ ಕೆಲಸವನ್ನು ಮಾಡ್ತಾರೆ.
ಅಲ್ಲಿ ಅವರು ಹೋಗೋದ್ರೊಳಗೆ ಏನಾಗಿರುತ್ತೆ, ಪಾಂಡವ್ರದ್ದು ಊಟ ಆಗಿರುತ್ತೆ. ಊಟ ಆಗಿರುತ್ತೆ. ಆಗಾಗಲೇ ಪಾತ್ರೆ ಎಲ್ಲ ತೊಳೆದಿಡ್ತಾರೆ. ನೋಡ್ತಾಳೆ, 100 ಜನರ ಶಿಷ್ಯರ ಜೊತೆಗೆ ದುರ್ವಾಸ ಮುನಿಗಳು ಬಂದಿರ್ತಾರೆ. ಅವರಿನ್ನೇನೋ ಸ್ನಾನಾದಿಗಳಿಗೆ ಹೊರಟಾಗ ಆಗ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾಳೆ ಅವಳು. ಕೃಷ್ಣನನ್ನು ಪ್ರಾರ್ಥನೆ ಮಾಡಿದ ತಕ್ಷಣ ಕೃಷ್ಣ ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಹೇಳ್ತಾಳೆ ಎಲ್ಲ ವಿಷಯನೂ ಹೀಗೀಗೆ ಅಂದಾಗ, ಹಾಗಾದರೆ ನೀನು ತೊಳೆದಿಟ್ಟಂತಹ ಪಾತ್ರವನ್ನು ತಗೊಂಡು ಬಾ ಅಂತಾನೆ. ತಗೊಂಡು ಬಂದಾಗ ಅದರಲ್ಲಿ ಒಂದು ಅಗಳಿತ್ತು. ಅದನ್ನು ಕೈ ಆಡಿಸಿ ಅದನ್ನು ಖುಷಿಯಿಂದ ಆ ಅನ್ನವನ್ನು ಒಂದು ಅಗಳನ್ನು ಬಾಯಿಗೆ ಹಾಕ್ಕೊಳ್ತಾನೆ ಕೃಷ್ಣ. ಆಗ ಆ ಪಾತ್ರೆಯಲ್ಲಿ ಹೇಗೆ ಅಕ್ಷಯದ ಹಾಗೆ ತುಂಬಿ ಬರುತ್ತೆ ಅನ್ನ, ಆವತ್ತು ಅಕ್ಷಯ ತದಿಗೆ. ಹಾಗಾಗಿ ಏನು ನಾವು ಒಳ್ಳೆಯದನ್ನು ಮಾಡ್ತೀವಿ, ಒಳ್ಳೆಯದೋ ಕೆಟ್ಟದ್ದು ಏನು ಮಾಡ್ತೀವಿ ಅದಕ್ಕಾಗಿದೆ. ಕೆಟ್ಟದ್ದನ್ನು ಏನು ಮಾಡಬೇಡಿ, ಒಳ್ಳೆಯದನ್ನೇ ಮಾಡಿ, ಅಕ್ಷಯ ಆಗತ್ತೆ. ಮತ್ತು ಇನ್ನು ಕೆಲವರು ವಾಟ್ಸಪ್ಪಲ್ಲಿ ಹಾಕಿದ್ದಾರೆ, ಮೇಡಮು ದಾನ ಮಾಡಬೇಕು ಅಂತಾರೆ. ಹಾಗೆ ಹೀಗೆ. ನಿಜ, ದಾನ ಮಾಡೋದ್ರಿಂದ ಭಾಳ ಒಳ್ಳೆಯದು. ಈ ಅಕ್ಷಯ ತದಿಗೆಯಲ್ಲಿ ದಾನ ಮಾಡಿದರೆ ಇನ್ನೊಂದು ಅಕ್ಷಯ ತದಿಗೆ ಬರೋದ್ರೊಳಗೆ ಮತ್ತೊಬ್ರಿಗೆ ದಾನ ಮಾಡ್ತಾನೆ ಇರ್ತೀರಿ, ಅದು ನಿಮ್ಮ ಪುಣ್ಯ ಅಲ್ವಾ? ಆದರೆ ಆಗೋದೇ ಇಲ್ಲ, ದೂರ ಆಗುತ್ತೆ, ನಮಗೆ ಹೋಗ್ಲಿಕ್ಕಾಗೋದಿಲ್ಲ ಅನ್ನೋರು ದಯವಿಟ್ಟು ಗೋಮಾತೆಗಾದರೂ ಒಂದು ಸಿಹಿ ತಿಂಡಿಯನ್ನು ತಿನ್ನಿಸಿ, ಇಲ್ಲ ಮನೆಯಲ್ಲಿ ಮಾಡಿದಂಥ ಊಟವನ್ನು ಅವಳಿಗೆ ನೈವೇದ್ಯವಾಗಿ ಕೊಡಿ, ಏನಾದರೂ ಒಂದು ಮಾಡಿ. ಆದರೆ ಒಂದು ವಿಷಯ, ಚಿನ್ನವನ್ನು ತಗೊಂಡ್ರೆ ಅಕ್ಷಯ ಆಗತ್ತೆ. ಚಿನ್ನನ ತಗೊಂಡ್ರೆ ಅಕ್ಷಯ ಆಗತ್ತೆ ಅಂತ ದಯವಿಟ್ಟು ಸಾಲ ಮಾಡಿ ತಗೋಬೇಡಿ. ಸಾಲ ಮಾಡಿ ತಗೋದ್ರೆ ಅದು ಬ್ಯಾಂಕಿಗೆ ಹೋಗುತ್ತೆ ಮತ್ತೆ. ಇದೆಯಾ, ಹಣ ಇದೆಯಾ, ಚಿನ್ನ ತಗೊಳ್ಳಿ. ಹಣ ಇಲ್ವಾ, ಚಿನ್ನ ತಗೊಳ್ಳೋ ಯಾವ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ, ಆಗೋದಿಲ್ಲ ಅದು. ರಥಸಪ್ತಮಿಯ ದಿನ ಏನಾದರೂ ಖರೀದಿ ಮಾಡಿದ್ರೆ ಇನ್ನೊಂದು ರಥಸಪ್ತಮಿಯೊಳಗೆ ಅದೇ ವಸ್ತುವನ್ನು 7 ಸಲ ಖರೀದಿ ಮಾಡ್ತಾರೆ ಅಂತಾರೆ. ಸುಳ್ಳು, ಆಗೋದಿಲ್ಲ ಅದು. ಅದು ನಾನು ಮಾಡಿ ನೋಡಾಗಿದೆ, ಅದಾಗೋದಿಲ್ಲ. ಯಾರಿಗೆ ಆಗತ್ತೆ? ಸ್ವಲ್ಪ ಅಡ್ಡಿಲ್ಲ ಇದೆ ಇವರಿಗೆ, ಏನು ಬೇಕಾದರೂ ನಾವು ಹೋಗಿ ತೊಗೊಂಡು ಬರ್ತೀವಿ ಅನ್ನೋರಿಗೆ ಅದು ಅಕ್ಷಯ ಆಗುತ್ತೆ. ಇದು ಹಾಗೆ ಅಕ್ಷಯ ಆಗುತ್ತೆ. ನಮಗೇನು ಬೇಕು, ನಮ್ಮ ಆರೋಗ್ಯಕ್ಕೆ ಏನು ಬೇಕು ಅದನ್ನೆಲ್ಲ ನಾವು ತಂದುಕೊಂಡ್ರೆ ಬಹುಶಃ ಅದೇ ಅಕ್ಷಯ ಆದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಆರ್ಥಿಕ ಪರಿಸ್ಥಿತಿನೂ ಸುಧಾರಿಸುತ್ತಲ್ವ. ಹಾಗಾಗಿ ಎಲ್ಲರಿಗೂ ಅಕ್ಷಯ ತದಿಗೆ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ರಾಯರು, ನಮ್ಮ ರಾಯರು, ಆ ತಾಯಿ ಮಹಾಲಕ್ಷ್ಮಿ ಒಳ್ಳೆಯದನ್ನು ಮಾಡಲಿ. ಇನ್ನೊಂದು ಅಕ್ಷಯ ತದಿಗೆ ಒಳಗೆ ಇನ್ನೂ ಒಳ್ಳೆಯ ಶುಭ ಸಮಾಚಾರಗಳು ನಿಮ್ಗೆ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.